ಅಬಕಾರಿ ಸಚಿವ RB ತಿಮ್ಮಾಪುರ್ಗೆ ಬ್ಲಾಕ್ ಮೇಲ್. ಲೋಕ ಭ್ರಷ್ಟಾಚಾರ ಬೆಳಕಿಗೆ ಬರೋಕು ಮುನ್ನ ಬ್ಲಾಕ್ ಮೇಲ್. ಬ್ಲಾಕ್ ಮೇಲ್ ಮಾಡಿದ್ದು ಬೇರೆ ಯಾರೂ ಅಲ್ಲ, ಲೋಕ SP Srinath Joshi. ಸಚಿವ ತಿಮ್ಮಾಪುರ್ಗೆ ಲೋಕಾಯುಕ್ತ SP Srinath Joshi ಬೆದರಿಕೆ. ಅಬಕಾರಿ ಅವ್ಯವಹಾರ ಗೊತ್ತಾಗಿದೆ, ನೆಕ್ಸ್ಟ್ ನಿಮ್ದೇ ಭೇಟಿ ಅಂದಿದ್ದ ಶ್ರೀನಾಥ್. ಹೆದರಿದ ಸಚಿವ ತಿಮ್ಮಾಪುರ್ ತಮ್ಮ PA ರಮೇಶ್ನಿಂದ ಲೋಕಾಗೆ ಹಣ ಸಂದಾಯ. ನಿಂಗಪ್ಪ ಮೂಲಕ 5 ಸ್ಟಾರ್ ಹೋಟೆಲ್ಗೆ ಕರೆಸಿಕೊಂಡು ಬೆದರಿಸಿ ಡೀಲ್. PA Ramesh ಭೇಟಿ ಮಾಡಿದ್ದ ಲೋಕ SP ಹಾಗೂ ಇತರ ಪೊಲೀಸ್ ಅಧಿಕಾರಿಗಳು ತಿಂಗಳಿಗೆ ಬರೋಬ್ಬರಿ 5 ಕೋಟಿ ಕೊಟ್ಟು ಸುಮ್ಮನಾಗಿದ್ದ ಸಚಿವ ತಿಮ್ಮಾಪುರ. ಕಳೆದ 18 ತಿಂಗಳಿಂದ ಮಂತ್ಲಿ ಕೊಟ್ಟು ಶ್ರೀನಾಥ್ ಜೋಶಿನ ಸಾಕ್ತಾ ಇದ್ದ ತಿಮ್ಮಾಪುರ. ಲೋಕ ಡಿಜಿಪಿ ಎಡಿಜಿಪಿಗೂ ಕೊಡಬೇಕು ಅಂತ ಪುಂಗಿದ ಶ್ರೀನಾಥ್ ಜೋಶಿ. ಇದೀಗ ಆರೋಪಿ ನಿಂಗಪ್ಪ ಕೊಟ್ಟ ಹೇಳಿಕೆ ಅಬಕಾರಿ ಸಚಿವರ ಸೀಟಿಗೆ ಕಂಟಕ. ನಿಂಗಪ್ಪ ಮಾತು ಅಬಕಾರಿ ಸಚಿವರ ಸೀಟಿಗೆ ಟೈಮ್ ಬಾಂಬ್ ಇಟ್ಟ ಹಾಕಿದೆ. ಅಬಕಾರಿ ಹೆಚ್ಚುವರಿ ಆಯುಕ್ತ ನಾಗರಾಜಪ್ಪ ಕೂಡ ಅರೆಸ್ಟ್ ಆಗೋ ಸಾಧ್ಯತೆ. ನಾಗರಾಜಪ್ಪ ಅರೆಸ್ಟ್ ಆದ್ರೆ ಅಬಕಾರಿ ಸಚಿವರ ಬಂಡವಾಳ ಬಟಾಬಯಲು. ಲೋಕ ಮೇಲೆ ಹಿಡಿತ ಸಾಧಿಸೋಕೆ ನಾಗರಾಜಪ್ಪ ಇನ್ನಿಲ್ಲದ ಕಸರತ್ತು. ರಾಜ್ಯದ ಪ್ರತಿಷ್ಠಿತ ರಾಜಕಾರಣಿಗಳನ್ನ ಬಳಸಿಕೊಂಡು ಹಿಡಿತಕ್ಕೆ ಯತ್ನ. ಲೋಕಾಯುಕ್ತ ಆದಷ್ಟು ಬೇಗ ನಾಗರಾಜಪ್ಪನ ಹೆಡೆಮುರಿ ಕಟ್ಟಲೇಬೇಕು. ಲೋಕ ಅಧಿಕಾರಿಗಳು ಭ್ರಷ್ಟ ನಾಗರಾಜಪ್ಪನನ್ನ ಬಂಧಿಸಿ ಜೈಲಿಗಟ್ಟಬೇಕು. ಅಡಿಕೆಗೆ ಹೋದ ಮಾನ ಆನೆ ಕೊಟ್ರು ಬರಲ್ಲ ಅನ್ನೋ ಹಾಗಿದೆ ಸರ್ಕಾರದ ಪರಿಸ್ಥಿತಿ. ಅಡಿಕೆ ಕದ್ದ ತಿಮ್ಮಾಪುರ್ಗೆ ಸಚಿವ ಸ್ಥಾನ ಇಲ್ಲದೆ ಚಡಿ ಏಟು ಪಕ್ಕ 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 ಫಿಕ್ಸ್. ಅಲ್ಲರಿ, ಲೋಕಾಯುಕ್ತ SP ಅವರೊಬ್ರು ಮಿನಿಸ್ಟರ್ಗೆ ಬ್ಲಾಕ್ ಮೇಲ್ ಮಾಡ್ತಾರೆ, ಥ್ರೆಟ್ ಮಾಡ್ತಾರೆ ಅಂತ ಅಂದ್ರೆ ನಾವೆಲ್ಲಿದ್ದೀವಿ ಈಗ? ಎಲ್ಲಿದ್ದೀವಿ? ಯಾವ ಸರ್ಕಾರ ಇದೆ? ಯಾವ ತರ ಇದೆ? ಈ ತರ ಎಲ್ಲ ಥ್ರೆಟ್ ಮಾಡ್ಕೊಂಡು ಈ ತರ ಎಲ್ಲ ಡೀಲ್ ಮಾಡ್ತಾರೆ ಅಂತ ಅಂದ್ರೆ ಅದ್ರಲ್ಲೂ ಅಬಕಾರಿಲಿ ವೇಸ್ಟ್ ಅನ್ಸುತ್ತೆ. ರಾಜ್ಯ ಅಬಕಾರಿ ಸಚಿವ ತಿಮ್ಮಾಪುರ್ಗೆ ಬ್ಲಾಕ್ ಮೇಲ್ ಮಾಡಿದ್ದು ಬೇರೆ ಯಾರು ಅಲ್ಲ, ಇದೇ ಲೋಕಾಯುಕ್ತ SP Srinath Joshi. ಸಚಿವ ತಿಮ್ಮಾಪುರ್ಗೆ ಲೋಕಾಯುಕ್ತ SP Srinath Joshi ಬೆದರಿಸಿದ್ರು, ನಿಮ್ದು ಅವ್ಯವಹಾರ ಎಲ್ಲ ಗೊತ್ತಾಗಿದೆ ಅಬಕಾರಿ ಇಲಾಖೆಯಲ್ಲಿ, ನೆಕ್ಸ್ಟ್ ನಿಮ್ದೇ ಭೇಟಿ ಅಂತ ಹೇಳ್ಬಿಟ್ಟು ಒಂದು ಬ್ಲಾಕ್ ಮೇಲ್ ಅನ್ನ ಮಾಡ್ತಾರೆ ಶ್ರೀನಾಥ್ ಜೋಶಿ ಅವರು. ಸೊ ಸಚಿವ ತಿಮ್ಮಾಪುರ್ ಬ್ಲಾಕ್ ಮೇಲ್ ಮಾಡಿದ ತಕ್ಷಣ ಹೆದರ್ಕೊಬೇಕಿತ್ತ? ಅವರು ಬ್ಲಾಕ್ ಮೇಲ್ ಮಾಡಿದ್ರು ನಿಮ್ದೆಲ್ಲ ಗೊತ್ತಾಗಿದೆ ಅಂದ ತಕ್ಷಣ ಯಾಕೆ ಹೆದರ್ಕೊಬೇಕಿತ್ತು? ಸೊ ಇವರು ಹೆದರ್ಕೊಂಡು ಅವರು ಬೆದರಿಕೆ ಇವ್ರು ಹೆದ್ರಿ, ಇವರು ಯಾರು ತಿಮ್ಮಾಪುರ್ ಅವರ PA Ramesh ಇಂದ ಲೋಕಕ್ಕೆ ಹಣ ಕೊಡ್ತಾರೆ. ಅಷ್ಟೇ ಅಲ್ಲ, 5 ಸ್ಟಾರ್ ಹೋಟೆಲ್ ಅಲ್ಲಿ ಮೀಟಿಂಗ್ ಮಾಡ್ತಾರೆ, ಅಲ್ಲಿ ಡೀಲ್ ಮಾಡ್ತಾರೆ. ಡೀಲ್ ಮಾಡಿ ತಿಂಗಳಿಗೆ ಬರೋಬ್ಬರಿ 5 ಕೋಟಿ ಕೊಡ್ತಾರೆ ಅಂತ ಅಂದ್ರೆ ಎಲ್ಲಿದೆ ಇದು ಲಂಚಗಳು? ಎಲ್ಲೆಲ್ಲಿಂದ ಹೇಗೆ ಹೋಗುತ್ತೆ ಲಂಚಗಳು?
ಅದು 50 ಲಕ್ಷ 1 ಕೋಟಿ ಡೀಲಾ, 5 ಕೋಟಿ ಡೀಲು. ಸೊ ಕಳೆದ 18 ತಿಂಗಳಿಂದ ಒಂದಲ್ಲ ಎರಡಲ್ಲ ನೋಡಿ, 5-5 ಕೋಟಿನ ಕಳೆದ 18 ತಿಂಗಳಿಂದ ಮಂತ್ಲಿ ಕೊಟ್ಟು ಶ್ರೀನಾಥ್ ಜೋಶಿನ ಇದೇ ತಿಮ್ಮಾಪುರ ಸಾಕ್ತಾ ಇದ್ರು. 5 ಕೋಟಿ ಒಂದ್ ತಿಂಗಳಿಗೆ ಅಂದ್ರೆ 18 ತಿಂಗಳಿಗೆ ಎಷ್ಟ್ರಿ ಆಯ್ತು? ಯಾವ ತರ ಲಂಚಗಳನ್ನ ಮಾಡ್ತಾರೆ ಇವರು? ಕೋಟಿ ಕೋಟಿ, ಬಾಯಿ ಬಿಟ್ರೆ ಕೋಟಿ. ಮತ್ತೆ ಇರೋದು Lokayukta SP, the great Lokayukta SP, ಅಲ್ಲೇ ಈ ತರ ಲಂಚಗಳು. ಸೊ ಇದೀಗ ನಿಂಗಪ್ಪ ಕೊಟ್ಟ ಹೇಳಿಕೆ ಅಬಕಾರಿ ಸಚಿವರ ಸೀಟಿಗೆ ಕಂಟಕ ಫಿಕ್ಸ್ ಆಗಿದೆ. ಇದ್ರ ಬಗ್ಗೆ ಹೆಚ್ಚಿನ